Hello friends, welcome back to my channel. Gruhalakshmi ವಿಚಾರವಾಗಿ ಒಂದು ಲೇಟೆಸ್ಟ್ ಅಪ್ಡೇಟ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹೌದು, gruhalakshmi ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದ್ದಾರೆ ಅಲ್ವಾ, ಅದನ್ನು ಇನ್ನು ಮುಂದೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರಂತೆ. ಹಾಗಿದ್ರೆ ಇದು ಯಾವಾಗಿಂದ ಜಾರಿಗೆ ಬರುತ್ತೆ? ನಾಲ್ಕು ಸಾವಿರ ರೂಪಾಯಿ ಬರಬೇಕು ಅಂದರೆ ನಾವು ಏನು ಮಾಡಬೇಕು? ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾ ಅಥವಾ ಇದು fake or real? Complete information ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾಲ್ಕು ಸಾವಿರ ರೂಪಾಯಿ ಅಂದಿದ ತಕ್ಷಣ ಮನಸ್ಸಿಗೆ ಅನ್ಸೋದೇ ಒಂದು ಫೇಕ್ ಇನ್ಫಾರ್ಮೇಷನ್ ಅಂತ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇದು ನಿಜವಾದ ಮಾಹಿತಿನ ಅಥವಾ ಸತ್ಯವಾದ ಮಾಹಿತಿನ, ಆ ಸತ್ಯ ಆಗಿದ್ದರೆ ಯಾವಾಗಲಿಂದ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ, ಇದಕ್ಕೆ ಪ್ರೋಸೆಸ್ ಏನು, ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಕರ್ನಾಟಕದಲ್ಲಿ ಒಟ್ಟು ಐದು ಗ್ಯಾರಂಟಿ ಯೋಜನೆಗಳಿದ್ದಾವೆ. ಅದರಲ್ಲಿ ಗೃಹಲಕ್ಷ್ಮಿನೇ ಅತ್ಯಂತ ಪ್ರಮುಖವಾದ ಯೋಜನೆ, ಅತ್ಯಂತ ಮಹತ್ವಾಕಾಂಕ್ಷೆ ಉಳ್ಳ ಯೋಜನೆ ಅಂತ ಹೇಳ್ತಾರೆ. ಸದ್ಯಕ್ಕೆ ಇಲ್ಲಿವರೆಗೂ ಒಟ್ಟು ಹದಿನೇಳು ಕಂತಿನ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಅಮೌಂಟು gruhalakshmi ಯೋಜನೆಯಿಂದ ಮಹಿಳೆಯರ ಖಾತೆಗೆ ಬಂದಿದೆ. ಈ ಈ ನಡುವೆ gruhalakshmi ಎರಡೂವರೆ ಸಾವಿರಕ್ಕೆ ಹೆಚ್ಚಳ ಮಾಡ್ತಾರೆ ಅನ್ನೋದು ಒಂದು ಕಡೆ ನ್ಯೂಸ್ ಆಗಿತ್ತು. ಯಾಕಂದರೆ ಬಜೆಟ್ ಟೈಮಲ್ಲಿ gruhalakshmi ಯೋಜನೆ ಹಣವನ್ನು ಎರಡೂವರೆ ಸಾವಿರ ರೂಪಾಯಿ ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ಬಜೆಟಲ್ಲಿ ಅದು ಘೋಷಣೆ ಆಗಲಿಲ್ಲ, ಅದು ಫೇಕ್ ಇನ್ಫಾರ್ಮೇಷನ್ ಅಂತ ಆಯಿತು. ಈಗ gruhalakshmi ಯೋಜನೆಯ ಹಣವನ್ನು ಎರಡು ಸಾವಿರ ರೂಪಾಯಿಂದ ನಾಲ್ಕು ಸಾವಿರಕ್ಕೆ ಏರಿಕೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ವಿಧಾನಸಭಾ ಕಲಾಪದಲ್ಲೇ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಓಕೆನಾ, ಇದು ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಅಲ್ಲ. ಬಟ್ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ. gruhalakshmi ನಾಲ್ಕು ಸಾವಿರ ರೂಪಾಯಿ ಯಾವಾಗಿಂದ ಕೊಡ್ತಾರೆ, ಖಂಡಿತವಾಗ್ಲೂ ಕೊಡ್ತಾರಾ ಅನ್ನೋದ್ರ ಬಗ್ಗೆನೇ ಇರುವಂಥ ವಿಷಯ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಲೈಕ್ ಮುಂದೆ ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ ತುಂಬಾ ಪ್ರೋತ್ಸಾಹ ಆಗುತ್ತೆ. ಇವಾಗ ನೋಡಿ, gruhalakshmi ಯೋಜನೆ ಎರಡೆರಡು ಸಾವಿರ ರೂಪಾಯಿ ಹಾಕ್ತಿದ್ದಾರೆ. ಟೋಟಲಿ ಹದಿನೇಳು ಕಂತು ಬಂದಿದೆ, ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಐದು ವರ್ಷ ಇರೋವರೆಗೂ ಕೂಡ ನಾವು gruhalakshmi ಯೋಜನೆ ಹಾ ಏನು ಹಣ ಹಾಕ್ತಾ ಇದೀವಿ ಅದನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಿಲ್ಲ ಅಂತ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಕಡೆ gruhalakshmi ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಇನ್ನೊಂದು ಕಡೆ ನಾಲ್ಕು ಸಾವಿರ ರೂಪಾಯಿಗೆ ಏರಿಕೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದೇ ವರ್ಷದಲ್ಲಿ ಇದು ಜಾರಿಗೆ ಬರುತ್ತಾ ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತೆ. ನೋಡಿ, gruhalakshmi ಯೋಜನೆ ಹಣ ಏನಿದೆ ಅದನ್ನು ಎರಡು ಸಾವಿರ ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿಗೆ ಹೆಚ್ಚಿಗೆ ಮಾಡ್ತೀವಿ ಅಂತ ವಿಧಾನಸಭಾ ಕಲಾಪದಲ್ಲೇ ಡಿಸ್ಕಷನ್ ಆಗಿದೆ. ಇದ್ರ ಬಗ್ಗೆ ಕಾಂಗ್ರೆಸ್ ಶಾಸಕರು ಒಬ್ಬರು ಕುಣಿಗಲ್ ರಂಗನಾಥ್ ಅವರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಈಗ gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳು ಹಾಕ್ತಾ ಇದ್ದೀವಿ ಅಲ್ವಾ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂತು ಅಂದರೆ, ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ಆಗುತ್ತಲ್ಲ, ಮತ್ತೆ ಎಲೆಕ್ಷನ್ ಆದಾಗ ಮತ್ತೆ ಕಾಂಗ್ರೆಸ್ಸೇ ಗೆಲ್ತು ಅಂದರೆ ಆಗ gruhalakshmi ಯೋಜನೆ ಎರಡು ಸಾವಿರ ರೂಪಾಯಿಂದ ನಾವು ನಾಲ್ಕು ಸಾವಿರ ರೂಪಾಯಿಗೆ ಏರಿಕೆ ಮಾಡ್ತೀವಿ, ನಾಲ್ಕು ಸಾವಿರ ರೂಪಾಯಿಗೆ ಹೆಚ್ಚಿಗೆ ಮಾಡೋದಕ್ಕೆ ನಾವು ಈಗಲೇ ಕೂಡ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಈಗ gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದ್ದಾರಲ್ವಾ, ಪ್ರತಿ ತಿಂಗಳು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನ ಮಹಿಳೆಯರು ಈ ಲಾಭವನ್ನ ಪಡ್ಕೊತಾ ಇದ್ದಾರೆ. ಜೊತೆಗೆ ಇವರೆಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋಕೆ ಸಾಧ್ಯ ಆಗಿದೆ. gruhalakshmi ಎರಡು ಸಾವಿರ ರೂಪಾಯಿ ನಾವು ಹಾಕ್ತಿದೀವಿ ಅಲ್ವಾ, ಅವ್ರು ದಿನಸಿ ತಗೊಳ್ಳೋದಿಕ್ಕೋ, ರೇಷನ್ ತಗೊಳ್ಳೋದಿಕ್ಕೋ, ಮೆಡಿಸನ್ಗೋ, ಮತ್ತೊಂದಕ್ಕೋ, ಏನೋ ಸಂಸಾರ ನಡೆಸೋದಕ್ಕೆ ಎರಡು ಸಾವಿರ ರೂಪಾಯಿನ ಫ್ರೀಯಾಗಿ ಹಾಕ್ತಿದೀವಲ್ಲ, ಲಕ್ಷಾಂತರ ಮಹಿಳೆಯರು ಇದರಿಂದ ಒಳ್ಳೆ ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ gruhalakshmi ಯೋಜನೆ ಹಣವನ್ನು ನಾವು ಎರಡು ಸಾವಿರ ರೂಪಾಯಿಂದ ಜಾಸ್ತಿಗೆ ಮಾಡ್ತೀವಿ, ನಾಲ್ಕು ಸಾವಿರ ರೂಪಾಯಿ ಏರಿಕೆ ಮಾಡ್ತೀವಿ, ಬಟ್ ಎಲೆಕ್ಷನಲ್ಲಿ ಮತ್ತೆ ನಾವೇ ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, gruhalakshmi ಯೋಜನೆ ಬಗ್ಗೆ ಒಂದಷ್ಟು ಜನ ಕಿಡಿಕಾರ್ತಾರೆ.
ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಎರಡು ಸಾವಿರ ರೂಪಾಯಿಂದ ಏನು ಸಾಧ್ಯ ಆಗುತ್ತೆ, ಎರಡು ಸಾವಿರ ರೂಪಾಯಿ ಕೊಡ್ತಿದ್ದೀರಾ ಅದರಿಂದ ಏನು ಲಾಭ ಇಲ್ಲ ಅಂತ. ಸೊ ಅಂಥವ್ರು ಯಾರಾದರೂ ಇದ್ದರೆ ನೀವು ಹೋಗಿ ಹಳ್ಳಿಗಳಲ್ಲಿ ಒಂದ್ಸಲ ವಿಚಾರಿಸಿ, ಅಥವಾ ಹಳ್ಳಿಗಳಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ನೀವು ಬೆಂಗಳೂರಲ್ಲಿರೋರು ಅಥವಾ ಸಿಟಿಲಿರೋರು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನೋಡಿದ್ರೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ ಎರಡು ಸಾವಿರ ರೂಪಾಯಿಂದ ಏನು ಜೀವನ ಬದಲಾಗಿದೆ ಅನ್ನೋದು. ಸುಮ್ಮನೆ ಮಾತಾಡಿದ್ರೆ ಅದು ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಒಂದಷ್ಟು ಜನ gruhalakshmi ಯೋಜನೆಯನ್ನು ಸ್ಟಾಪ್ ಮಾಡಿಬಿಡಿ ಅಂತ ಕೂಡ ಹೇಳ್ತಾ ಇದ್ದೀರಲ್ಲ, ಅಂಥವ್ರಿಗೆ ಯಾರು gruhalakshmi ಯೋಜನೆಗೆ ವಿರೋಧ ಮಾಡ್ತೀರೋ ಅಂಥವ್ರೆಲ್ರಿಗೂ ಕೂಡ ಮಹಿಳೆಯರ ಶಾಪ ತಟ್ಟುತ್ತೆ ಅಂತ ಕುಣಿಗಲ್ ರಂಗನಾಥ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಅದು gruhalakshmi ಯೋಜನೆಯಿಂದ ಸರ್ಕಾರ ದಿವಾಳಿ ಆಗ್ತಿದೆ, ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಒಂದಷ್ಟು ಕಡೆ ಕಂಪ್ಲೇಂಟ್ಗಳು ನಡೀತಾನೆ ಇರುತ್ತೆ. ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡ್ತಾ ಇರ್ತಾರೆ. ಬಟ್ ಬಹಳಷ್ಟು ಜನ ಲಕ್ಷಾಂತರ ಮಹಿಳೆಯರು gruhalakshmi ಯೋಜನೆ ಲಾಭ ಪಡ್ಕೊಂಡಿರೋದ್ರಿಂದ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ಜೈಕಾರನ ಹಾಕ್ತಾ ಇದ್ದಾರೆ. ಇವರಿಂದ ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಅಭಿವೃದ್ಧಿ ಆಯಿತು ಅಥವಾ ನಮಗೇನೋ ಸಹಾಯ ಆಯಿತು ಅಂತ. ಅದೇನೇ ಇರಲಿ, gruhalakshmi ಯೋಜನೆ ಹಣವನ್ನು ಸದ್ಯಕ್ಕೆ ನಾವು ಏರಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಟಾಪಿಕ್ ಬಗ್ಗೆನೇ ಮಾತಾಡೋಣ. ಇದು ಯಾವಾಗ ಆಗುತ್ತೆ ಅಂದರೆ ಮುಂದಿನ ಎಲೆಕ್ಷನಲ್ಲಿ, ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎಲೆಕ್ಷನ್ ಆಯಿತು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ಕ್ಲೋಸ್ ಆಗುತ್ತೆ. ಐದು ವರ್ಷ ಕಂಪ್ಲೀಟ್ ಆದಮೇಲೆ ಮತ್ತೆ ಎಲೆಕ್ಷನ್ ಆಗುತ್ತಲ್ಲ, B J P, Congress, J D S ಮೂರೂ ಪಕ್ಷಗಳ ನಡುವೆ ಎಲೆಕ್ಷನ್ ಏರ್ಪಡುತ್ತೆ. ಮತ್ತೆ ಆಗ ಕಾಂಗ್ರೆಸ್ಸೇ ಗೆದ್ದು ಬಂತು ಅಂದರೆ gruhalakshmi ಯೋಜನೆ ಹಣವನ್ನು ನಾವು ಎರಡು ಸಾವಿರ ರೂಪಾಯಿಂದ ನಾಲ್ಕು ಸಾವಿರಕ್ಕೆ ಏರಿಕೆ ಮಾಡ್ತೀವಿ ಅಂತ ಈಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಈಗಲಿಂದನೇ ಮತ್ತೆ ಮಹಿಳೆಯರು ಕಾಂಗ್ರೆಸ್ಗೆ ಓಟ್ ಹಾಕಲಿ, ಕಾಂಗ್ರೆಸ್ ಕಡೆನೇ ಗಮನ ಹರಿಸಲಿ ಅಂತ ಅವರು ವೋಟ್ ಬ್ಯಾಂಕ್ಗೋಸ್ಕರ ಈ ಥರ ಹೇಳಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಈಗಿರೋ ಹಣನೇ ಕರೆಕ್ಟಾಗಿ ನೀವು ಪ್ರತಿ ತಿಂಗಳು ಹಾಕಿ ಆಮೇಲೆ ಏರಿಕೆ ಮಾಡೋರಂತೆ, ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕೋಕೆ ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಒಂದಷ್ಟು ಜನ ವ್ಯಂಗ್ಯ ಕೂಡ ಹಾಡಿದ್ದಾರೆ. ಏನೇ ಇರಲಿ, ಸದ್ಯಕ್ಕೆ ಒಂದು ಕುತೂಹಲ ಅಂತೂ ಇದ್ದೇ ಇರುತ್ತೆ. ನಾಲ್ಕು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಹಾಗಿದ್ರೆ ನಿಜವಾಗ್ಲೂ ಹಾಕ್ತಾರಾ, ಯಾವಾಗಲಿಂದ ಹಾಕ್ತಾರೆ ಅಂತ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ಇನ್ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. Thank you for watching friends.